ತಾಯಿಯ ಕತೆ ಎಂಬ ಪ್ರಸಂಗದ ಶೀರ್ಷಿಕೆಯೊಂದಿಗೆ ದೇವರ ವಾಕ್ಯವನ್ನು ಅಧ್ಯಯಿಸೋಣ.
어머니 이야기라는 주제를 가지고 여러분과 함께 하나님 말씀 상고해보는 시간 갖도록 하겠습니다. 어머니 이야기는 멜기세덱 출판사에서 2016년도에 발간되었던 책 속에 있는 내용입니다.
2016ರಲ್ಲಿ ಮೆಲ್ಕಿಜೆದೇಕ್ ಪಬ್ಲಿಷಿಂಗ್ ಪ್ರಕಟಿಸಿದ ಪುಸ್ತಕದಲ್ಲಿ ತಾಯಿಯ ಕತೆ ಎಂಬ ಕತೆಯಿದೆ.
잠깐 한번 읽어드리겠습니다.
ನಾನು ಅದನ್ನು ನಿಮಗೆ ಓದಿ ಹೇಳುತ್ತೇನೆ. ಥಾಮಸ್ ಮೋರ್ ಅವರ ಕಾದಂಬರಿ ಯುಟೋಪಿಯಾದಲ್ಲಿ ಬರುವ ಯುಟೋಪಿಯಾ ಎಂಬ ಪದದ ಅರ್ಥ ನೋ ಪ್ಲೇಸ್ ಎಂದಾಗಿದೆ.
토마스 모어의 소설 유토피아에 등장하는 이상향의 의미는 No place라는 뜻이다. 새뮤얼 버틀러의 소설 에레환에 등장하는 이상향의 의미는 nowhere이라는 뜻이다.
ಸ್ಯಾಮ್ಯುಯೆಲ್ ಬಟ್ಲರ್ ಅವರ ಎರ್ವೂಹಾನ್ ಕಾದಂಬರಿಯಲ್ಲಿ ಯುಟೋಪಿಯಾ ಎಂಬ ಪದದ ಅರ್ಥ ನೋವೇರ್ ಎಂದಾಗಿದೆ. ಯುಟೋಪಿಯಾ ಅಂದರೆ ಅದು ಎಲ್ಲಿಯೂ ಅಸ್ತಿತ್ವದಲ್ಲಿಲ್ಲದ ಆದರ್ಶ ರಾಜ್ಯವಾಗಿದೆ.
이상향은 어디에도 없다는 의미이다. 하지만 정말 이상향은 없는 것일까?
ಎಷ್ಟಾದರೂ ಅದು ನಿಜವಾಗಿಯೂ ಅಸ್ತಿತ್ವದಲ್ಲಿಲ್ಲವೇ? ನಮ್ಮ ಜೀವನವು ಚಿಕ್ಕದಾದರೂ ದೀರ್ಘ ಪ್ರಯಾಣವಾಗಿದೆ.
우리의 삶이란 짧고도 긴 여행이다. 그 여행을 통해서 우리의 삶 곳곳에 살아 숨쉬는 존재를 느낄 수 있다.
ಆ ಪ್ರಯಾಣದ ಮೂಲಕ ನಾವು ಜೀವನದ ಉಪಸ್ಥಿತಿಯನ್ನು ಅನುಭವಿಸಬಹುದು.
그리고 그토록 찾아 헤매던 그 이상향은 다른 어떤 곳이 아닌 바로 어머니의 품속이 아닐까 생각한다.
ನಾವು ಹುಡುಕುತ್ತಿರುವ ಯುಟೋಪಿಯಾವು ತಾಯಿಯ ಅಪ್ಪುಗೆಯಲ್ಲಿರಬಹುದು ಎಂದು ನಾನು ಭಾವಿಸುತ್ತೇನೆ.
여자는 임신과 출산을 통해 어머니라는 이름을 얻는다.
ಗರ್ಭಾವಸ್ಥೆ ಮತ್ತು ಹೆರಿಗೆಯ ಮೂಲಕ ಒಬ್ಬ ಸ್ತ್ರೀ ತಾಯಿ ಎಂಬ ಬಿರುದನ್ನು ಗಳಿಸುತ್ತಾಳೆ.
어머니가 되는 과정은 그 어떤 것과도 비교할 수 없는 고통이 뒤따른다.
ತಾಯಿಯಾಗುವ ಪ್ರಕ್ರಿಯೆಯು ಅಪಾರ ನೋವನ್ನು ಒಳಗೊಂಡಿರುತ್ತದೆ.
그럼에도 불구하고 어머니는 그 고통조차 행복이라 말한다.
ಇಷ್ಟೆಲ್ಲ ಇದ್ದರೂ ನೋವು ಕೂಡ ಸಂತೋಷವಾಗಿದೆ ಎಂದು ತಾಯಂದಿರು ಹೇಳುತ್ತಾರೆ.
살을 찢는 고통조차 행복일 수 있고 가장 큰 고통을 주는 자식이라는 존재조차 사랑할 수 있는 일이 어떻게 가능한 것일까?
ಹೆರಿಗೆಯ ನೋವನ್ನು ಅವರು ಸಂತೋಷವೆಂದು ಹೇಗೆ ಪರಿಗಣಿಸುತ್ತಾರೆ ಮತ್ತು ಅತ್ಯಂತ ದೊಡ್ಡ ನೋವನ್ನು ತರುವ ತಮ್ಮ ಮಕ್ಕಳನ್ನು ಹೇಗೆ ಪ್ರೀತಿಸುತ್ತಾರೆ? ಈ ಲೋಕದಲ್ಲಿರುವ ಎಲ್ಲಾ ಜೀವಿಗಳು ತಾಯಿಯ ಪ್ರೀತಿಯ ಮೇಲೆ ಬದುಕುತ್ತವೆ.
나와 우리 이 세상에 존재하는 만물은 어머니의 사랑을 먹고 살아간다. 신은 모든 곳에 있을 수 없어서 어머니를 만드셨다는 그 말은 신은 세상 모든 곳에서 어머니의 모습으로 존재하고 있다는 뜻이 아닐까?
ದೇವರು ಎಲ್ಲೆಡೆ ಇರಲು ಸಾಧ್ಯವಿಲ್ಲ, ಹಾಗಾಗಿ ಅವರು ತಾಯಂದಿರನ್ನು ಸೃಷ್ಟಿಸಿದರು ಎಂದು ಜನರು ಹೇಳುತ್ತಾರೆ. ಇದರ ಅರ್ಥ ದೇವರು ತಾಯಂದಿರ ರೂಪದಲ್ಲಿ ಎಲ್ಲೆಡೆ ಅಸ್ತಿತ್ವದಲ್ಲಿದ್ದಾರೆ ಎಂದರ್ಥವೇ?
그리고 이 모든 섭리를 태초에 창조되던 성경 이야기 속에 발견할 수 있다.
ಈ ಎಲ್ಲಾ ಯೋಜನೆಯು ಸೃಷ್ಟಿಯಿಂದಲೇ ಸತ್ಯವೇದದಲ್ಲಿ ಕಂಡುಬರುತ್ತದೆ. ಇದನ್ನು ಉಪಸಂಹಾರದಲ್ಲಿ ಬರೆಯಲಾಗಿದೆ.
에필로그의 어머니에 대한 부분을 그렇게 정리를 했습니다. 우리 창세기에 보면 하나님께서 아담을 깊이 잠들게 하신 후에 그 갈비뼈를 취해서 만들어낸 존재가 어떤 이름을 가졌습니까?
ಆದಿಕಾಂಡ ಪುಸ್ತಕದಲ್ಲಿ ದೇವರು ಆದಾಮನಿಗೆ ಗಾಢ ನಿದ್ರೆಯನ್ನು ಬರಮಾಡಿದ ನಂತರ ಆತನ ಎಲುಬಿನಿಂದ ದೇವರು ಯಾರನ್ನು ಸೃಷ್ಟಿಸಿದರು?
하와라는 이름을 가진 여자를 만들었다라고 표현되어 있죠.
ಅವರು ಹವ್ವಾ ಎಂಬ ಸ್ತ್ರೀಯನ್ನು ಸೃಷ್ಟಿಸಿದರು.
어머니가 되기 전에는 다 여자입니다.
ಸ್ತ್ರೀಯರು ತಾಯಂದಿರಾಗುವ ಮೊದಲು ಅವರೆಲ್ಲರೂ ಸ್ತ್ರೀಯರು.
여자에서 어머니로 전환되는 그 모든 과정 속에는 자식을 출산해야 된다는
ಸ್ತ್ರೀಯಿಂದ ಒಬ್ಬ ತಾಯಿಯಾಗುವ ಪ್ರಕ್ರಿಯೆಯಲ್ಲಿ ಮಗುವಿಗೆ ಜನ್ಮ ನೀಡುವುದು ಇರಲೇಬೇಕು.
ಅತ್ಯಂತ ದೊಡ್ಡ ನೋವು ಮಗುವಿಗೆ ಜನ್ಮ ಕೊಡುವ ನೋವು ಎಂದು ಹೇಳಲಾಗುತ್ತದೆ.
인간이 느끼는 고통 중에 가장 큰 고통이 이 출산의 고통이랍니다. 그렇게 고통스럽게 자식을 탄생시켜 놓고는 얼마나 또 귀하고 사랑으로 대하는지 어머니 외에 그 누가 과연 그런 일을 감당해낼 수 있을까 말이야.
ಮಗುವಿಗೆ ಜನ್ಮ ಕೊಡುವ ಅಂತಹ ನೋವನ್ನು ಸಹಿಸಿಕೊಂಡ ನಂತರ ತಾಯಂದಿರು ತಮ್ಮ ಮಗುವನ್ನು ಎಷ್ಟು ಪ್ರೀತಿಯಿಂದ ನೋಡಿಕೊಳ್ಳುತ್ತಾರೆ. ತಾಯಿಯಲ್ಲದೆ ಬೇರೆ ಯಾರು ಇಂತಹ ಕೆಲಸವನ್ನು ನಿಭಾಯಿಸಲು ಸಾಧ್ಯ?
자기 인간이 겪을 수 있는 가장 큰 고통을 준 대상을 그토록 목숨을 바쳐서 사랑할 수 있는 존재, 그 존재가 어머니랍니다.
ತನಗೆ ಅತಿ ದೊಡ್ಡ ನೋವನ್ನುಂಟು ಮಾಡಿದ ವ್ಯಕ್ತಿಯನ್ನು ಅಷ್ಟೊಂದು ಪ್ರೀತಿಸಬಲ್ಲ ಏಕೈಕ ಜೀವಿ ತಾಯಿಯಾಗಿದ್ದಾರೆ.
그래서 어머니 이야기라는 이 책 에필로그의 부분을 보면서 이 땅의 어머니들의 그 삶은 결국 그 어머니의 어머니로부터 이제 물려받은 유전자가 이 자녀를 위해서 희생하고 헌신하고 봉사할 수 있는 이와 같은 그 삶을 살도록끔 어떤 어머니도 마찬가지인 것 같습니다.
ಆದ್ದರಿಂದ ನಾನು ತಾಯಿಯ ಕತೆ ಎಂಬ ಪುಸ್ತಕವನ್ನು ಓದುತ್ತಿದ್ದಾಗ ತಾಯಂದಿರ ಜೀವನವು ತಮ್ಮ ಮಕ್ಕಳಿಗಾಗಿ ತ್ಯಾಗ ಮತ್ತು ಭಕ್ತಿಯ ಜೀವನವನ್ನು ನಡೆಸುವ ತಮ್ಮ ಸ್ವಂತ ತಾಯಂದಿರಿಂದ ಬಾಧ್ಯವಾಗಿ ಬಂದಿದೆ ಎಂದು ನಾನು ಗ್ರಹಿಸಿಕೊಂಡೆ. ಪ್ರತಿಯೊಬ್ಬ ತಾಯಿಗೂ ಇದೇ ರೀತಿ ಇರುತ್ತದೆ ಎಂದು ತೋರುತ್ತದೆ.
자녀를 위한 일이라고 한다면 높으면서도 낮은 위치에 서시고 귀하시면서도 천한 위치에 서시고 그렇게 하실 수 있는 분은 오직 어머니 외에는 없습니다.
ತನ್ನ ಮಕ್ಕಳ ಹಿತದೃಷ್ಟಿಯಿಂದಾಗಿದ್ದರೆ ಆಕೆ ಗೌರವಿಸಲ್ಪಟ್ಟಿದ್ದರೂ ಸಹ ತನ್ನನ್ನು ತಾನು ತಗ್ಗಿಸಿಕೊಳ್ಳುತ್ತಾಳೆ. ಒಬ್ಬ ತಾಯಿ ಮಾತ್ರ ಇದನ್ನು ಮಾಡಲು ಸಾಧ್ಯ.
왜 그렇게 하나님께서 창조하셨을까?
ದೇವರು ಇದನ್ನೇಕೆ ಈ ರೀತಿ ಸೃಷ್ಟಿಸಿದರು?
오늘 성경을 통해서 이런 모든 부분들을 한번 살펴보시면서 우리 육의 어머니의 희생도 대단하지만 어머니의 어머니를 계속 거슬러 올라가 보게 되면 결국은 하와에 도달합니다.
ಇಂದು ಇದರ ಬಗ್ಗೆ ಸತ್ಯವೇದವನ್ನು ಅಧ್ಯಯಿಸೋಣ. ನಮ್ಮ ದೈಹಿಕ ತಾಯಂದಿರ ತ್ಯಾಗಗಳು ಅದ್ಭುತವಾದವು, ಆದರೆ ನಾವು ತಾಯಂದಿರ ವಂಶಾವಳಿಯನ್ನು ಪತ್ತೆಹಚ್ಚುತ್ತಿದ್ದಂತೆ ನಾವು ಹವ್ವಳ ಬಳಿ ತಲುಪುತ್ತೇವೆ.
그 하와가 누구의 아내라고 성경에는 기록되어 있습니까?
ಸತ್ಯವೇದದ ಪ್ರಕಾರ ಹವ್ವ ಯಾರು? ಆಕೆ ಆದಾಮನ ಹೆಂಡತಿ.
아담의 아내라고 되어 있는데 로마서 5장 14절의 말씀을 보면 아담은 또 누구에 대한 표상이라고 되어 있죠?
ರೋಮಾಪುರದವರಿಗೆ ಅಧ್ಯಾಯ 5 ವಚನ 14ರ ಪ್ರಕಾರ ಆದಾಮನು ಯಾರನ್ನು ಸೂಚಿಸುತ್ತಾನೆ? ಆತನು ನಮ್ಮ ಆಧ್ಯಾತ್ಮಿಕ ತಂದೆಯಾದ ಕ್ರಿಸ್ತನನ್ನು ಸೂಚಿಸುತ್ತಾನೆ.
오신자이신 그리스도죠. 쉽게 표현하면 우리 영의 아버지가 되십니다. 아버지의 아내 되시는 어머니를 성경에서는 하와라고 이렇게 표현하고 있습니다.
ಸತ್ಯವೇದದಲ್ಲಿ ನಮ್ಮ ಆತ್ಮಿಕ ತಾಯಿಯನ್ನು ಹವ್ವ ಎಂದು ಕರೆಯಲಾಗುತ್ತದೆ.
모든 삶의 어머니시다.
ಬದುಕುವವರೆಲ್ಲರಿಗೂ ಅವಳೇ ಮೂಲಮಾತೆ.
갈라디아서에는 위에 있는 예루살렘은 자유자니 우리 어머니시다 라고 하시는 바로 그 하늘 어머니.
ಆದರೆ ಮೇಲನ ಯೆರೂಸಲೇಮ್ ಎಂಬವಳು ಸ್ವತಂತ್ರಳು, ಇವಳೇ ನಮಗೆ ತಾಯಿ ಎಂದು ಗಲಾತ್ಯದವರಿಗೆ ಹೇಳುತ್ತದೆ.
어머니도 어머니가 보고 싶을 때가 있답니다.
ಒಬ್ಬ ತಾಯಿ ಕೂಡ ಆಗಾಗ್ಗೆ ತನ್ನ ತಾಯಿಯನ್ನು ನೋಡಲು ಬಯಸುತ್ತಾಳೆ.
또 그 어머니의 어머니도 삶이 답답하고 고단하고 힘겹고 젊음도 다 지나가고
ಜೀವನವು ಸವಾಲಿನ ಮತ್ತು ದಣಿದ ಅನುಭವವಾದಾಗ, ನಿಮ್ಮ ಯೌವನವು ಮರೆಯಾಯಿತು, ನಿಮ್ಮ ಮಕ್ಕಳು ನಿಮ್ಮನ್ನು ಬಿಟ್ಟು ಹೋಗಿದ್ದಾರೆ ಮತ್ತು ಯಾರೊಬ್ಬರು ಸುತ್ತಲೂ ಇಲ್ಲ, ಆಗ ನಿಮ್ಮನ್ನು ನೀವು ಯಾರನ್ನು ಹೆಚ್ಚು ನೋಡಲು ಬಯಸುತ್ತೀರಿ ಎಂದು ಕೇಳಿದರೆ ವಯಸ್ಸಾದವರು ಸಹ ತಾಯಿ ಎಂದು ಉತ್ತರಿಸುತ್ತಾರೆ.
자녀들도 품을 다 떠난 주위에 아무도 없을 때 가장 보고 싶은 분이 누굽니까? 물으면 아무리 연세가 많은 노년층에 계신 분들이라 할지라도 어머니가 가장 보고 싶답니다. 8, 90의 할아버지들에게 물어봐도 어머니가 가장 보고 싶답니다.
ಅಜ್ಜಂದಿರು ಕೂಡ ತಮ್ಮ ತಾಯಂದಿರನ್ನು ಹೆಚ್ಚು ನೋಡಲು ಬಯಸುತ್ತಾರೆ ಎಂದು ಹೇಳುತ್ತಾರೆ.
전 세계의 가장 아름다운 말이 언어가 무엇일까 하고 조사를 해보니 가장 최고의 아름다운 말이 어머니라는 단어였습니다.
ಅತ್ಯಂತ ಸುಂದರವಾದ ಪದ ಯಾವುದು ಎಂದು ಜನರು ಸಂಶೋಧಿಸಿದಾಗ ತಾಯಿ ಎಂಬ ಪದವು ಅತ್ಯಂತ ಸುಂದರ ಪದ ಎಂದು ಕಂಡುಬಂದಿದೆ.
모두의 그 마음 가운데 어머니가 그렇게 존재하고 있다는 것은 우리 영의 어머니의 그 희생과 어머니의 사랑, 또 어머니께서 자녀들을 위해서 말없이 또 이끌어 가시는 모든 이 복음의 길,
ಪ್ರತಿಯೊಬ್ಬರ ಹೃದಯದಲ್ಲಿ ತಾಯಿಯ ಉಪಸ್ಥಿತಿಯು ನಮ್ಮ ಆಧ್ಯಾತ್ಮಿಕ ತಾಯಿಯ ತ್ಯಾಗ ಮತ್ತು ಪ್ರೀತಿಯನ್ನು ಹಾಗೂ ಅವರು ತಮ್ಮ ಮಕ್ಕಳನ್ನು ಹೇಗೆ ಮೌನವಾಗಿ ಮುನ್ನಡೆಸುತ್ತಾರೆ ಎಂಬುದನ್ನು ಸೂಚಿಸುತ್ತದೆ.
이 모든 것이 결국 만민들에게 어머니에 대한 그 그리움을 간직하는 요소가 되지 않았나 하는 생각이 듭니다.
ಇವೆಲ್ಲವೂ ತಾಯಿಯ ಮೇಲಿನ ಸಾರ್ವತ್ರಿಕ ಹಂಬಲಕ್ಕೆ ಕೊಡುಗೆ ನೀಡುತ್ತವೆ.
그래서 오늘 어머니 이야기라는 주제를 가지고 갈라디아서 4장 28절의 말씀 함께 보겠습니다.
ಆದ್ದರಿಂದ ಇಂದು ತಾಯಿಯ ಕತೆ ಎಂಬ ಪ್ರಸಂಗದ ಶೀರ್ಷಿಕೆಯೊಂದಿಗೆ ಗಲಾತ್ಯದವರಿಗೆ ಅಧ್ಯಾಯ 4 ವಚನ 28 ತೆಗೆಯೋಣ.
갈라디아 4장 28절의 말씀 보시면 형제들아 너희는 이삭과 같이 약속의 자니라.
ಗಲಾತ್ಯದವರಿಗೆ ಅಧ್ಯಾಯ 4 ವಚನ 28. ಸಹೋದರರೇ, ನಾವು ಇಸಾಕನಂತೆ ವಾಗ್ದಾನದ ಫಲವಾಗಿ ಹುಟ್ಟಿದ ಮಕ್ಕಳಾಗಿದ್ದೇವೆ. ಆದರೆ ಪೂರ್ವದಲ್ಲಿ ಸ್ವಾಭಾವಿಕವಾಗಿ ಹುಟ್ಟಿದವನು ದೇವರಾತ್ಮ ಬಲದಿಂದ ಹುಟ್ಟಿದವನನ್ನು ಹಿಂಸೆಪಡಿಸಿದಂತೆಯೇ ಈಗಲೂ ಅದೇ.
그러나 그때에 육체를 따라 난 자가 성령을 따라 난 자를 비판한 것 같이 이제도 그러하도다 하고 했습니다. 자, 28절에 주신 내용의 말씀을 보니까 너희는 이삭과 같은 약속의 자녀라고 이렇게 오늘날 하나님을 믿고 이 구원의 반열에 참여할 그 사람들에 대해서 성경은 알려주고 있습니다.
28ನೇ ವಚನದಲ್ಲಿ ನಾವು ಇಸಾಕನಂತೆ ವಾಗ್ದಾನದ ಮಕ್ಕಳು ಎಂದು ಬರೆಯಲಾಗಿದೆ. ದೇವರಲ್ಲಿ ನಂಬಿಕೆ ಇಟ್ಟು ರಕ್ಷಿಸಲ್ಪಡುವವರನ್ನು ಸತ್ಯವೇದವು ಹೀಗೆ ವಿವರಿಸುತ್ತದೆ.
그럼 하나님께서 우리에게 뭘 약속을 하셨기에 우리가 약속의 자손이 되는지 요한일서 2장을 한번 열어보도록 합시다.
ಹಾಗಾದರೆ ದೇವರು ನಮಗೆ ಯಾವ ವಾಗ್ದಾನವನ್ನು ಮಾಡಿದ್ದಾರೆಂದು ನೋಡಲು 1 ಯೋಹಾನನು ಅಧ್ಯಾಯ 2 ನೋಡೋಣ.
요한일서 2장 25절 말씀.
ನಾವು 1 ಯೋಹಾನನು ಅಧ್ಯಾಯ 2 ವಚನ 25 ನೋಡೋಣ.
그가 우리에게 약속하신 약속이 이것이니 곧 뭐라고 했죠?
ಕ್ರಿಸ್ತನು ತಾನು ಕೊಡುತ್ತೇನೆಂದು ನಮಗೆ ವಾಗ್ದಾನ ಮಾಡಿದ್ದು. ನಮಗೆ ಏನನ್ನು ವಾಗ್ದಾನ ಮಾಡಿದರು? ನಿತ್ಯ ಜೀವವು.
예, 하나님께서 우리에게 영원한 생명을 약속하셨다고 했습니다.
ದೇವರು ನಮಗೆ ನಿತ್ಯ ಜೀವವನ್ನು ವಾಗ್ದಾನ ಮಾಡಿದ್ದಾರೆ.
그렇다면 오늘 이 주제가 어머니 이야기인데 생명하면 어머니와 빼놓을 수 있습니까?
ಇಂದಿನ ಪ್ರಸಂಗದ ಶೀರ್ಷಿಕೆ ತಾಯಿಯ ಕತೆ. ತಾಯಿಯಿಂದ ಜೀವವನ್ನು ಬೇರ್ಪಡಿಸಲು ಸಾಧ್ಯವೇ?
어머니 없는 생명은 결단코 존재할 수가 없습니다.
ತಾಯಿ ಇಲ್ಲದೆ ಜೀವವು ಎಂದಿಗೂ ಅಸ್ತಿತ್ವದಲ್ಲಿರಲು ಸಾಧ್ಯವಿಲ್ಲ.
어머니가 아니면 우리가 지금 이렇게 말할 수도 걸어 다닐 수도 뭔가 인지할 수도 감지할 수도 없는
ತಾಯಿ ಇಲ್ಲದೆ ನಾವು ಮಾತನಾಡಲು, ನಡೆಯಲು ಅಥವಾ ಏನನ್ನು ಗ್ರಹಿಸಲು ಸಾಧ್ಯವಾಗುವುದಿಲ್ಲ. ನಾವು ನಮ್ಮ ತಾಯಂದಿರಿಂದ ನಮ್ಮ ಡಿಎನ್ಎಯನ್ನು ಬಾಧ್ಯತೆಯಾಗಿ ಪಡೆಯುತ್ತೇವೆ.
DNA를 어머니를 통해서 이제 물려받는다고 하죠. 우리 사람 몸속에는 60조 개 이상의 세포가 있다고 합니다.
ಮಾನವನ ದೇಹದಲ್ಲಿ 61 ಲಕ್ಷ ಕೋಟಿಗಿಂತಲೂ ಹೆಚ್ಚು ಜೀವಕೋಶಗಳಿವೆ. ನಮ್ಮ ಜೀನ್ಗಳಲ್ಲಿ ಅರ್ಧದಷ್ಟು ನಮ್ಮ ತಂದೆಯಿಂದ ಮತ್ತು ಅರ್ಧದಷ್ಟು ನಮ್ಮ ತಾಯಿಯಿಂದ ಬರುತ್ತವೆ ಎಂದು ಹೇಳಲಾಗುತ್ತದೆ.
반은 아버지 것을 받고 반은 어머니 것을 이제 받게 된다고 하는데 미토콘드리아 이 유전자만큼은 어머니의 것만 자식에게 전달이 된다고 하네요.
ಆದರೆ ತಾಯಿಯ ಮೈಟೊಕಾಂಡ್ರಿಯಲ್ ಜೀನ್ಗಳು ಮಾತ್ರ ನಮಗೆ ರವಾನೆಯಾಗುತ್ತವೆ.
그러니 어머니가 아니 계시면은 우리가 사람으로서 완성체가 될 수 없다는 의미가 되겠습니다.
ಇದರರ್ಥ ತಾಯಿ ಇಲ್ಲದೆ ನಾವು ಸಂಪೂರ್ಣ ಮನುಷ್ಯರಾಗಲು ಸಾಧ್ಯವಿಲ್ಲ.
생명은 어머니로 말미암지 아니하고는 우리가 얻을 수 없는 것인데 여기에 대한 하나님의 뜻을 좀 더 살펴보도록 하겠습니다.
ಆದ್ದರಿಂದ ತಾಯಿ ಇಲ್ಲದೆ ನಾವು ಜೀವವನ್ನು ಹೊಂದಲು ಸಾಧ್ಯವಿಲ್ಲ. ಇದರ ವಿಷಯದಲ್ಲಿ ದೇವರ ಚಿತ್ತವೇನೆಂದು ಹತ್ತಿರದಿಂದ ನೋಡೋಣ.
요한계시록 4장 11절의 말씀 보도록 합시다.
ಪ್ರಕಟಣೆ ಅಧ್ಯಾಯ 4 ವಚನ 11 ನೋಡೋಣ. ಪ್ರಕಟಣೆ ಅಧ್ಯಾಯ 4 ವಚನ 11.
계시록 4장 11절입니다. 우리 주 하나님이여, 영광과 존귀와 능력을 받으시는 것이 합당하오니 주께서 만물을 지으시니라.
ಕರ್ತನೇ ನಮ್ಮ ದೇವರೇ, ನೀನು ಪ್ರಭಾವ, ಮಾನ ಬಲಗಳನ್ನು ಹೊಂದುವುದಕ್ಕೆ ಯೋಗ್ಯನಾಗಿದ್ದಿ. ಸಮಸ್ತವನ್ನು ಸೃಷ್ಟಿಸಿದಾತನು ನೀನೇ, ಎಲ್ಲವೂ ನಿನ್ನ ಚಿತ್ತದಿಂದಲೇ ಇದ್ದವು, ನಿನ್ನ ಚಿತ್ತದಿಂದಲೇ ನಿರ್ಮಿತವಾದವು ಎಂದು ಹೇಳುತ್ತಾ ಯುಗಯುಗಾಂತರಗಳಲ್ಲಿಯೂ ಜೀವಿಸುವಾತನನ್ನು ಆರಾಧಿಸುತ್ತಾರೆ.
만물이 주의 뜻대로 있었고 또 지으심을 받았나이다 하더라 하고 만물은 하나님께서 지으셨습니다.
ಸಮಸ್ತವೂ ದೇವರಿಂದ ಸೃಷ್ಟಿಸಲ್ಪಟ್ಟವು. ಯಾರ ಚಿತ್ತದಿಂದ ಎಲ್ಲವೂ ಅಸ್ತಿತ್ವಕ್ಕೆ ಬಂದಿತು?
누구의 뜻대로 존재하게 되었다고 했습니까? 만물이 주의 뜻대로, 즉 하나님의 뜻대로.
ದೇವರ ಚಿತ್ತದಿಂದ.
그럼 하나님께서 어머니 없이도 아버지를 통해서 다 생명을 탄생시킬 수 있도록 얼마든지 창조할 수 있지 않겠습니까?
ಹಾಗಾದರೆ ತಾಯಿ ಇಲ್ಲದೆ ತಂದೆಯ ಮೂಲಕ ಹುಟ್ಟಲು ದೇವರು ಸಮಸ್ತವನ್ನು ಸೃಷ್ಟಿಸಲು ಸಾಧ್ಯವಿಲ್ಲವೇ? ಅವರು ಸರ್ವಶಕ್ತ ದೇವರು.
왜냐하면 전지전능하신 하나님이시니까. 그런데 그리하지 아니하시고 반드시 어머니를 통해서 모든 자녀들을 탄생시키도록 그렇게 하나님께서 만들어 놓으셨습니다.
ಎಷ್ಟಾದರೂ ಅವರು ಹಾಗೆ ಮಾಡಲಿಲ್ಲ, ಬದಲಾಗಿ ಎಲ್ಲಾ ಮಕ್ಕಳು ತಾಯಿಯ ಮೂಲಕವೇ ಜನಿಸುವಂತೆ ಮಾಡಿದರು.
어머니가 없으면 생명의 완성이라는 것은 절대 이루어질 수가 없습니다.
ತಾಯಿ ಇಲ್ಲದೆ ಜೀವ ಪೂರ್ಣಗೊಳ್ಳುವುದು ಅಸಾಧ್ಯವಾಗಿದೆ.
그리고 그 다음 세대의 그 생명을 출생시키기 위해서 어머니는 많은 고통을 받으실 수밖에 없습니다.
ಮುಂದಿನ ಪೀಳಿಗೆಗೆ ಜನ್ಮ ನೀಡಲು ತಾಯಿ ಬಹಳಷ್ಟು ದುಃಖಗಳನ್ನು ಸಹಿಸಿಕೊಳ್ಳಬೇಕು.
어머니라는 그 단어, 그 속에 고통, 희생, 또 아픔, 괴로움 이런 것이 전부 포함되어 있는 단어라고 보시면 되겠습니다.
ಆದ್ದರಿಂದ ತಾಯಿ ಎಂಬ ಪದವು ನೋವು, ತ್ಯಾಗ, ಸಂಕಟ ಮತ್ತು ಯಾತನೆಯನ್ನು ಒಳಗೊಂಡಿದೆ ಎಂದು ನಾವು ಹೇಳಬಹುದು.
우리가 쉽게 어머니, 어머니 이렇게 부르게 되는데요.
ನಾವು ಸಾಂದರ್ಭಿಕವಾಗಿ ಅಮ್ಮ, ಅಮ್ಮ ಎಂದು ಕರೆಯುತ್ತೇವೆ.
여러분들의 육체를 낳으신 육의 어머니가 계시고 영적으로는 영의 어머니가 계십니다.
ನಿಮಗೆ ದೈಹಿಕ ತಾಯಿ ಇದ್ದಾರೆ ಮತ್ತು ಆತ್ಮಿಕ ತಾಯಿಯೂ ಸಹ ಇದ್ದಾರೆ.
어머니라는 그 이름 안에는 자녀들을 양육하기 위해서 숱한 말 못할 괴로움과 또 아픔이 가려져 있는 그 고난들이 많다는 사실을 이해하셔야만 됩니다.
ತಾಯಿಯ ಹೆಸರಿನಲ್ಲಿ ಮಕ್ಕಳಿಗಾಗಿ ಲೆಕ್ಕವಿಲ್ಲದಷ್ಟು ಕಷ್ಟಗಳನ್ನು ಸಹಿಸಿಕೊಳ್ಳಲಾಗುತ್ತದೆ ಎಂಬುದನ್ನು ನೀವು ಅರ್ಥಮಾಡಿಕೊಳ್ಳಬೇಕು.
예.
ತಾಯಿ ಎಂಬ ಹೆಸರು ಸುಮ್ಮನೆ ಬರುವ ಹೆಸರಲ್ಲ.
어머니라는 이 이름이 그냥 만들어지는 이름은 절대 아니거든요. 예. 그래서 요한계시록 4장에도 보면 만물이 주의 뜻대로 있었고 주의 뜻대로 지으심을 받았더라고 하셨는데, 아버지를 통해서 자녀가 출생되지 아니하고 어머니를 통해서 출생케 하신 하나님의 섭리 속에 오늘날 이 땅의 모든 생명체는 육의 생명은 육의 어머니를 통해서 다 물려받듯이 영의 영원한 그 생명은 영의 어머니가 존재하지 아니하고는 절대 물려받을 수가 없는 것입니다.
ಪ್ರಕಟಣೆ 4ರಲ್ಲಿ ಎಲ್ಲವೂ ದೇವರ ಚಿತ್ತದಿಂದ ಸೃಷ್ಟಿಸಲ್ಪಟ್ಟವು ಎಂದು ಹೇಳುತ್ತದೆ. ದೇವರ ಯೋಜನೆಯಲ್ಲಿ ಎಲ್ಲಾ ಜೀವಿಗಳು ತಂದೆಯ ಮೂಲಕವಲ್ಲ, ತಾಯಿಯ ಮೂಲಕ ಜನಿಸುತ್ತವೆ. ಎಲ್ಲಾ ಜೀವಿಗಳು ತಮ್ಮ ದೈಹಿಕ ತಾಯಂದಿರ ಮೂಲಕ ದೈಹಿಕ ಜೀವವನ್ನು ಬಾಧ್ಯವಾಗಿ ಪಡೆಯುವಂತೆಯೇ ನಮ್ಮ ಆಧ್ಯಾತ್ಮಿಕ ತಾಯಿಯಿಲ್ಲದೆ ನಿತ್ಯಜೀವವನ್ನು ಬಾಧ್ಯತೆಯಾಗಿ ಪಡೆಯಲು ಸಾಧ್ಯವಿಲ್ಲ. ಈ ವಿಷಯಕ್ಕೆ ನಮ್ಮನ್ನು ಎಚ್ಚರಗೊಳಿಸಲು ದೇವರು ಸಮುದ್ರದಲ್ಲಿರುವ ಮೀನುಗಳು, ಆಕಾಶದಲ್ಲಿರುವ ಪಕ್ಷಿಗಳು ಮತ್ತು ಭೂಮಿಯ ಮೇಲಿನ ಪ್ರಾಣಿಗಳು,
하나님께서 그 섭리를 일깨워주기 위해서 바다의 물고기나 또 공중에 날아다니는 또 새들이나 또 육지에 다니는 모든 짐승들, 그 각각의 어머니를 통해서 전부 생명을 물려받도록 하나님께서는 그리 만들어 놓으셨습니다.
ಸಮಸ್ತ ಜೀವಿಗಳು ತಮ್ಮ ತಾಯಂದಿರ ಮೂಲಕ ಜೀವವನ್ನು ಬಾಧ್ಯವಾಗಿ ಪಡೆಯುವಂತೆ ವಿನ್ಯಾಸಗೊಳಿಸಿದರು.
이것은 육의 생명이 육의 어머니에 의해서 주어지는 것처럼 우리 영의 영원한 생명은 반드시 누가 계셔야 된다는 것을 알려주고 계십니까?
ನಮ್ಮ ದೈಹಿಕ ತಾಯಿಯ ಮೂಲಕ ದೈಹಿಕ ಜೀವನವನ್ನು ನೀಡುವಂತೆಯೇ ನಮಗೆ ನಿತ್ಯಜೀವವನ್ನು ನೀಡುವ ಆಧ್ಯಾತ್ಮಿಕ ತಾಯಿಯೂ ಇರಬೇಕೆಂದು ಇದು ನಮಗೆ ಕಲಿಸುತ್ತದೆ, ಅಲ್ಲವೇ?
영의 어머니가 계시지 않고는 결단코 영원한 생명이 주어질 수 없다는 사실을 일깨워 주신 내용이라고 볼 수 수 있겠습니다.
ನಮ್ಮ ಆಧ್ಯಾತ್ಮಿಕ ತಾಯಿಯಿಲ್ಲದೆ ನಿತ್ಯಜೀವವನ್ನು ಕೊಡಲು ಸಾಧ್ಯವಿಲ್ಲ ಎಂಬ ಅಂಶಕ್ಕೆ ದೇವರು ನಮ್ಮನ್ನು ಎಚ್ಚರಗೊಳಿಸುತ್ತಿದ್ದಾರೆ.
자, 그렇다면 과연 성경 속에 영의 어머니께서 존재하시는, 성경이 모든 걸 증거를 해야 됩니다.
ಹಾಗಾದರೆ ಸತ್ಯವೇದದಲ್ಲಿ ಆತ್ಮಿಕ ತಾಯಿ ಅಸ್ತಿತ್ವದಲ್ಲಿದ್ದಾರೆಯೇ? ಸತ್ಯವೇದವು ಎಲ್ಲ ವಿಷಯಕ್ಕೂ ಸಾಕ್ಷೀಕರಿಸಬೇಕು.
성경이 어떻게 알려주고 계시고 증거하는가 하는 이게 훨씬 더 중요합니다.
ಸತ್ಯವೇದವು ಏನು ಸಾಕ್ಷೀಕರಿಸುತ್ತದೆ ಎಂಬುದು ಹೆಚ್ಚು ಮುಖ್ಯವಾಗಿದೆ.
우리에게 영원한 생명을 주기 위해서 영의 어머니가 계신다는 하나님의 그 가르침을 창세기 1장 통해서 한번 확인해 봅시다.
ಆದಿಕಾಂಡ ಅಧ್ಯಾಯ 1ರ ಮೂಲಕ ನಮಗೆ ನಿತ್ಯಜೀವವನ್ನು ನೀಡುವ ನಮ್ಮ ಆತ್ಮಿಕ ತಾಯಿ ಇದ್ದಾರೆ ಎಂದು ದೃಢಪಡಿಸಿಕೊಳ್ಳೋಣ.
창세기 1장 26절의 말씀 보겠습니다.
ಆದಿಕಾಂಡ ಅಧ್ಯಾಯ 1 ವಚನ 26ಕ್ಕೆ ಹೋಗೋಣ. ಅಧ್ಯಾಯ 1 ವಚನ 26ರಲ್ಲಿ ಹೀಗೆಂದು ಹೇಳುತ್ತದೆ.
1장 26절의 가르침을 보시면 하나님이 가라사대 우리의 형상을 따라 우리의 모양대로 우리가 사람을 만들자라고 했습니다.
ಆಮೇಲೆ ದೇವರು ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟುಮಾಡೋಣ.
만약에 아버지 하나님 홀로 인류 인생을 지으셨다면 내가 만들겠다라고 표현을 하셔야지 우리가 만들겠다라고 표현하는 이 표현은 잘못된 표현입니다.
ತಂದೆ ದೇವರು ಮಾತ್ರ ಮನುಕುಲವನ್ನು ಸೃಷ್ಟಿಸಿದ್ದರೆ ನಾವು ಉಂಟು ಮಾಡೋಣ ಎಂದು ಹೇಳುವ ಬದಲು ನಾನು ಮಾಡುತ್ತೇನೆ ಎಂದು ಹೇಳಬೇಕಿತ್ತು.
성경은 우리에게 진리를 가르치는 책입니다.
ಸತ್ಯವೇದವು ನಮಗೆ ಸತ್ಯವನ್ನು ಕಲಿಸುತ್ತದೆ.
한 분 하나님께서 천지와 만물을 다 지으셨다면 여기서 우리가 만들자는 표현이 나와야 되겠습니까?
ಒಬ್ಬರೇ ದೇವರು ಎಲ್ಲವನ್ನೂ ಸೃಷ್ಟಿಸಿದ್ದರೆ ನಾವು ಮಾಡೋಣ ಎಂಬ ಹೇಳಿಕೆ ಇಲ್ಲಿ ಕಾಣಿಸಿಕೊಳ್ಳಬೇಕೇ? ಇಲ್ಲ.
아니죠. 반드시 한 분 이상의 하나님께서 우리를 창조하시고 만드셨다는 사실을 확인해 볼 수가 있겠습니다.
ಆದ್ದರಿಂದ ಮನುಕುಲವು ಸೃಷ್ಟಿಸಿದ ದೇವರುಗಳು ಒಬ್ಬರಿಗಿಂತ ಹೆಚ್ಚು ಇರಬೇಕು. ವಚನ 27ಕ್ಕೆ ಹೋಗುವ ಮೂಲಕ ಉತ್ತರವನ್ನು ಕಂಡುಕೊಳ್ಳೋಣ.
여기에 대한 답을 27절에 넘어가서 한번 확인해 봅시다.
ವಚನ 27ನ್ನು ನೋಡೋಣ.
27절의 가르침 보시면 하나님이 자기 형상 곧 하나님의 형상대로 사람을 창조하시니 남자와 여자를 어떻게 했다고요?
ಹೀಗೆ ದೇವರು ಮನುಷ್ಯನನ್ನು ತನ್ನ ಸ್ವರೂಪದಲ್ಲಿ ಉಂಟುಮಾಡಿದನು, ದೇವಸ್ವರೂಪದಲ್ಲಿ ಅವನನ್ನು ಉಂಟುಮಾಡಿದನು, ಅವರನ್ನು ಗಂಡು ಹೆಣ್ಣಾಗಿ ಏನು ಮಾಡಿದರು? ನಿರ್ಮಿಸಿದನು.
창조하셨다고 했습니다. 우리의 형상을 따라 사람을 창조하자 하시고 남자와 여자를 창조했다면 그 우리라고 하는 남자 형상의 하나님과 여자 형상의 하나님이 존재한다는 사실을 이해할 수 있지 않습니까?
ದೇವರು ನಮ್ಮ ಸ್ವರೂಪದಲ್ಲಿ ನಮ್ಮ ಹೋಲಿಕೆಗೆ ಸರಿಯಾಗಿ ಮನುಷ್ಯರನ್ನು ಉಂಟು ಮಾಡೋಣ ಎಂದು ಹೇಳಿದರು. ಮತ್ತು ಅವರು ಗಂಡು ಮತ್ತು ಹೆಣ್ಣು ಇಬ್ಬರನ್ನೂ ಸೃಷ್ಟಿಸಿದರು. ನಮ್ಮ ಎಂದು ಸೂಚಿಸಿದ ಗಂಡು ಸ್ವರೂಪದ ದೇವರು ಮತ್ತು ಹೆಣ್ಣು ಸ್ವರೂಪದ ದೇವರು ಇದ್ದಾರೆ ಎಂದು ನಮಗೆ ಅರ್ಥವಾಗುತ್ತದೆ, ಅಲ್ಲವೇ?
절대 한 분 하나님이 인류를 창조한 것이 아니더라는 것이죠.
ಒಬ್ಬರೇ ದೇವರು ಮನುಕುಲವನ್ನು ಸೃಷ್ಟಿಸಲಿಲ್ಲ.
그 남성적 형상의 하나님은 인류 인생들은 아버지 하나님이라고 오랜 세월 동안 불렀습니다.
ದೀರ್ಘಕಾಲದವರೆಗೆ ಮನುಕುಲವು ಗಂಡು ಸ್ವರೂಪದ ದೇವರನ್ನು ತಂದೆ ದೇವರು ಎಂದು ಕರೆಯುತ್ತಿತ್ತು.
그렇다면 여성적 형상을 지니신 하나님을 우리가 어떻게 불러야 되겠습니까?
ಹಾಗಾದರೆ ಹೆಣ್ಣು ಸ್ವರೂಪದ ದೇವರನ್ನು ನಾವು ಏನೆಂದು ಕರೆಯಬೇಕು?
당연히 우리에게 생명을 주신 분이시니 어머니 하나님이시죠.
ಸಹಜವಾಗಿ ಆಕೆ ನಮಗೆ ಜೀವವನ್ನು ನೀಡುವುದರಿಂದ ನಾವು ಆಕೆಯನ್ನು ತಾಯಿ ದೇವರು ಎಂದು ಕರೆಯಬೇಕು.
이래서 육의 세계에 아버지가 존재하고 어머니가 존재하는 것처럼 영의 세계에도 그대로 아버지 하나님과 어머니 하나님이 존재함을 하나님께서 일깨워 주시고 하나님께서 우리에게 약속하신 약속의 것이 영원한 생명이다.
ಹೀಗಾಗಿ ದೈಹಿಕ ಲೋಕದಲ್ಲಿ ತಂದೆ ಮತ್ತು ತಾಯಂದಿರು ಇರುವಂತೆಯೇ ಆಧ್ಯಾತ್ಮಿಕ ಲೋಕದಲ್ಲಿ ತಂದೆ ದೇವರು ಮತ್ತು ತಾಯಿ ದೇವರು ಇಬ್ಬರೂ ಇದ್ದಾರೆ. ಕ್ರಿಸ್ತನು ತಾನು ಕೊಡುತ್ತೇನೆಂದು ನಮಗೆ ವಾಗ್ದಾನ ಮಾಡಿದ್ದು ನಿತ್ಯಜೀವವು.
그러나 그 생명은 반드시 어머니를 통해서 인류 인생들에게 주어지는 것이다.
ಎಷ್ಟಾದರೂ ಆ ಜೀವವು ಮನುಕುಲಕ್ಕೆ ತಾಯಿಯ ಮೂಲಕ ಮಾತ್ರ ನೀಡಲ್ಪಡುತ್ತದೆ.
이걸 우리가 육의 세계를 살아가면서 수천 년 동안 배워온 내용 아니겠습니까?
ಮನುಕುಲವು ದೈಹಿಕ ಲೋಕದಲ್ಲಿ ಜೀವಿಸುತ್ತಿರುವಾಗ ಈ ತತ್ವವನ್ನು ಕಲಿತಿಲ್ಲವೇ?
자녀는 틀림없이 엄마가 있어야 탄생되더라.
ತಾಯಿ ಇಲ್ಲದೆ ಮಕ್ಕಳು ಜನಿಸಲು ಸಾಧ್ಯವಿಲ್ಲ ಮತ್ತು ಈ ನಿಜ ಸಂಗತಿ ಚಿಕ್ಕ ಮಕ್ಕಳಿಗೂ ತಿಳಿದಿದೆ.
이 사실은 뭐 삼척 동자라도 다 알 수 있는 대목입니다. 이와 같이 영의 생명도 영의 어머니가 반드시 계셔야 되겠습니다.
ಅದೇ ರೀತಿ ಆಧ್ಯಾತ್ಮಿಕ ಜೀವವನ್ನು ಸ್ವೀಕರಿಸಲು ನಾವು ನಮ್ಮ ಆಧ್ಯಾತ್ಮಿಕ ತಾಯಿಯನ್ನು ಹೊಂದಿರಬೇಕು.
그 남성의 형상의 하나님은 우리가 아버지 하나님이라고 부르고 있다면 여성적 형상의 하나님은 당연히 어머니 하나님 되셔야 되겠습니다.
ನಾವು ಗಂಡು ಸ್ವರೂಪದ ದೇವರನ್ನು ತಂದೆ ದೇವರು ಎಂದು ಕರೆಯುವುದರಿಂದ ಸ್ವಾಭಾವಿಕವಾಗಿಯೇ ನಾವು ಹೆಣ್ಣು ಸ್ವರೂಪದ ದೇವರನ್ನು ತಾಯಿ ದೇವರು ಎಂದು ಕರೆಯಬೇಕು.
이래서 이미 창세 시대로부터 아버지 하나님과 어머니 하나님이 인류 인생들을 창조하시는 그 창조의 사역에 함께 하시고 바벨탑 쌓는 인류 인생들의 그 교만함을 물리치시기 위해서 함께 또 그 사역에도 동참을 하시고 하나님을 지칭할 때마다 복수명사로서 엘로힘이라고 표현하는 이유가 바로 거기에 있었던 것입니다.
ಆದ್ದರಿಂದ ತಂದೆ ದೇವರು ಮತ್ತು ತಾಯಿ ದೇವರು ಮನುಕುಲವನ್ನು ಸೃಷ್ಟಿಸುವುದರಲ್ಲಿ ಮತ್ತು ಬಾಬೆಲ್ ಗೋಪುರವನ್ನು ನಿರ್ಮಿಸಿದ ಮನುಕುಲದ ಅಹಂಕಾರವನ್ನು ಎದುರಿಸುವಲ್ಲಿ ಒಟ್ಟಿಗೆ ಕೆಲಸ ಮಾಡಿದರು. ಈ ಕಾರಣದಿಂದಲೇ ಸತ್ಯವೇದದಲ್ಲಿ ಎಲೋಹಿಮ್ ಎಂಬ ಬಹುವಚನ ನಾಮಪದವನ್ನು ಬಳಸಲಾಗಿದೆ.
성경에 단수명사가 없어서 하나님을 지칭할 때 복수명사인 엘로힘을 사용하더라.
ಸತ್ಯವೇದವು ದೇವರನ್ನು ಉಲ್ಲೇಖಿಸುವ ಏಕವಚನ ನಾಮಪದಗಳ ಕೊರತೆಯಿರುವುದರಿಂದ ಬಹುವಚನ ನಾಮಪದವಾದ ಎಲೋಹಿಮ್ ಎಂಬ ಪದವನ್ನು ಬಳಸಿಲ್ಲ.
엘로하나 엘이 있지 않습니까?
ಎಲೋಹ ಮತ್ತು ಎಲ್ ಎಂಬ ಏಕವಚನ ನಾಮಪದಗಳು ಇದೆ ಅಲ್ಲವೇ?
엘이라는 그 단어는 하나님 한 분을 가리킬 때 사용하는 단수명사입니다.
ಎಲ್ ಎಂಬುದು ಒಬ್ಬರೇ ದೇವರನ್ನು ಸೂಚಿಸಲು ಬಳಸುವ ಏಕವಚನ ನಾಮಪದವಾಗಿದೆ.
그러나 성경 66권 전반에 2500회나 하나님에 대한 엘로힘이라는 이와 같은 단어를 사용했다는 사실을 확인해 볼 수가 있는 것입니다.
ಎಷ್ಟಾದರೂ ಸತ್ಯವೇದದಾದ್ಯಂತ ದೇವರಿಗೆ ಎಲೋಹಿಮ್ ಎಂಬ ಪದವನ್ನು 2500ಕ್ಕೂ ಹೆಚ್ಚು ಬಾರಿ ಬಳಸಲಾಗಿದೆ ಎಂದು ನಾವು ನೋಡಬಹುದು.
예. 그건 뭐 성경 원전에 전부 그렇게 기록되어 있는 것이니까 성서학자들도 부인할 수 없는 내용들.
ಸತ್ಯವೇದದ ಮೂಲ ಪಠ್ಯಗಳಲ್ಲಿ ಅದು ಆ ರೀತಿ ದಾಖಲಾಗಿದ್ದು ಸತ್ಯವೇದದ ವಿದ್ವಾಂಸರು ಸಹ ಅದನ್ನು ನಿರಾಕರಿಸಲಾಗದಂತೆ ಮಾಡುತ್ತದೆ.
이렇게 어머니가 계셔야지만 모든 인류에게 하나님의 약속인 무엇이요?
ಹೀಗಾಗಿ ತಾಯಿ ಇದ್ದಾಗ ಮಾತ್ರ ಮನುಕುಲವು ದೇವರ ವಾಗ್ದಾನವನ್ನು ಪಡೆಯಲು ಸಾಧ್ಯ. ದೇವರ ವಾಗ್ದಾನ ಏನು?
영원한 생명이 주어질 수 있는 것입니다.
ಅದು ನಿತ್ಯ ಜೀವ. ನಮ್ಮ ಪರಲೋಕದ ತಾಯ್ನಾಡಿಗೆ ಹಿಂತಿರುಗಲು ನಾವು ನಿತ್ಯಜೀವದ ವಾಗ್ದಾನವನ್ನು ಸ್ವೀಕರಿಸುತ್ತೇವೆ ಅಲ್ಲವೇ?
그 영원한 생명을 이 땅에서 약속받은 자들이 되어야 우리가 영원한 천국 고향 돌아갈 수 있는 것 아니겠습니까?
ಈ ವಾಗ್ದಾನವನ್ನು ಹೊಂದಿರದವರಿಗೆ ಅವರು ಎಷ್ಟು ಸಾರಿ ಸ್ವಾಮಿ, ಸ್ವಾಮಿ ಎಂದು ಹೇಳಿದರು.
그것이 약속되지 않은 사람들은 아무리 주여 주여 하고 믿습니다 믿습니다 100번을 한다 할지라도 마태복음 7장에 예수님 가르침 가운데 뭐라고 되어 있던가요?
ಮತ್ತಾಯನು ಅಧ್ಯಾಯ 7ರಲ್ಲಿ ಯೇಸು ಏನೆಂದು ಹೇಳಿದರು? ನಾನೆಂದು ನಿಮ್ಮ ಗುರುತು ಕಾಣೆನು, ಧರ್ಮವನ್ನು ಮೀರಿ ನಡೆಯುವವರೇ ನನ್ನಿಂದ ತೊಲಗಿ ಹೋಗಿರಿ.
내가 너희를 도무지 알지 못하는 불법을 행하는 내게서 다 떠나가라.
ಇದನ್ನು ಈ ರೀತಿ ಬರೆಯಲಾಗಿದೆ ಅಲ್ಲವೇ?
그렇게 기록되어 있지 않습니까?
ತಂದೆ ಮತ್ತು ತಾಯಿ ಇಬ್ಬರೂ ಇರುವಾಗ ಒಂದು ಸಭೆ ನಿತ್ಯಜೀವವನ್ನು ಹೊಂದಬಹುದು ಮತ್ತು ಒಬ್ಬ ವ್ಯಕ್ತಿಯು ನಿತ್ಯಜೀವಕ್ಕೆ ಬಾಧ್ಯವಾಗುವ ವಾಗ್ದಾನದ ಮಗುವಾಗಬಹುದು.
아버지만 존재하는 것이 아니라 반드시 어머니가 계실 때 그 교회가 영생할 수 있는 교회예요. 영원한 생명의 약속을 보장받을 수 있는 약속의 자손이 반드시 될 수 있는 것입니다. 예. 어머니가 아니 계신데 약속의 자손이 됐다.
ತಾಯಿ ಇಲ್ಲದೆ ನಾವು ವಾಗ್ದಾನದ ಮಕ್ಕಳಾಗಬಹುದೇ?
그건 있을 수 없는 일이고 하나님의 모든 그 가르침을 왜곡되게 전하는 잘못된 가르침이라고밖에 볼 수가 없는 것입니다.
ಇದು ಅಸಾಧ್ಯ. ಅದು ದೇವರ ಬೋಧನೆಗಳನ್ನು ವಿರೂಪಗೊಳಿಸುವ ಸುಳ್ಳು ಬೋಧನೆಯಾಗಿದೆ.
자, 그렇다면 어머니의 그 존재는 가정에서도 항상 보면 자녀나 남편을 섬기십니다.
ಹಾಗಾದರೆ ಒಂದು ಕುಟುಂಬದಲ್ಲಿ ತಾಯಿ ತನ್ನ ಮಕ್ಕಳು ಮತ್ತು ತನ್ನ ಗಂಡನ ಸೇವೆ ಮಾಡುವುದನ್ನು ನಾವು ನಿರಂತರವಾಗಿ ನೋಡುತ್ತೇವೆ. ದೇವರು ಸ್ಥಾಪಿಸಿದ ಕ್ರಮ ಹೀಗಿದೆ.
하나님께서 정해놓으신 그런 어떤 질서가 있습니다.
ಗಂಡನು ಹೆಂಡತಿಗೆ ತಲೆಯೆಂದು ಬರೆಯಲಾಗಿದೆ ಅಲ್ಲವೇ?
아내의 머리라 이렇게 표현되어 있지 않습니까? 성경에도 머리이신 아내를 사랑으로 이렇게 대하고 또 아내도 남편을 주를 대하듯이 그렇게 또 대하라.
ಸ್ತ್ರೀಯರೇ, ನೀವು ಕರ್ತನಿಗೆ ಹೇಗೋ ಹಾಗೆ ನಿಮ್ಮ ನಿಮ್ಮ ಗಂಡಂದಿರಿಗೆ ಅಧೀನರಾಗಿರ್ರಿ. ಪುರುಷರೇ, ನಿಮ್ಮ ಹೆಂಡತಿಯರನ್ನು ಪ್ರೀತಿಸಿರಿ.
그래서 서로 화목한 가정이 되라고 하신 그 가르침이 있지 않습니까?
ಸಾಮರಸ್ಯದ ಕುಟುಂಬವನ್ನು ನಿರ್ಮಿಸುವ ಬಗ್ಗೆ ಸತ್ಯವೇದವು ನಮಗೆ ಇದನ್ನು ಕಲಿಸುತ್ತದೆ.
네.
ನಾವು ಒಬ್ಬರನ್ನೊಬ್ಬರು ಕಾಳಜಿ ವಹಿಸಬೇಕೆಂದು ಸತ್ಯವೇದವು ನಮಗೆ ಕಲಿಸುತ್ತದೆ.
서로서로 대해줘야 된다는 이와 같은 그 내용의 말씀이 성경 속에 기록이 다 되어 있습니다. 그래서 아버지도 어머니도 우리는 다 귀합니다.
ತಂದೆ ತಾಯಿ ಇಬ್ಬರೂ ಅಮೂಲ್ಯರು. ತಾಯಿ ಕುಟುಂಬದಲ್ಲಿ ಉನ್ನತ ಸ್ಥಾನವನ್ನು ಹೊಂದಿದ್ದರೂ ಆಕೆ ತನ್ನನ್ನು ತಾನು ವಿನಮ್ರಗೊಳಿಸಿಕೊಳ್ಳುತ್ತಾಳೆ.
어머니의 존재는 가정에서도 높으시나 자신을 낮추시고 주인이시지만 종처럼 사시는 분이 바로 어머니의 위치십니다.
ಆಕೆ ಸೇವಕಿಯಂತೆ ಬದುಕುತ್ತಾಳೆ.
그리고 이 땅에 어떤 어머니들의 자녀를 향한 그 사랑, 그것은 그 어머니의 어머니의 어머니에게서 그 유전자가 물려졌다고 합니다.
ಇದಲ್ಲದೆ ಒಬ್ಬ ತಾಯಿಗೆ ತನ್ನ ಮಕ್ಕಳ ಮೇಲಿನ ಪ್ರೀತಿಯು ಅವಳ ತಾಯಿಯ ತಾಯಿಯ ತಾಯಿಯಿಂದ ಬಂದ ಜೀನ್ ಆಗಿದೆ.
계속 근원적으로 찾아 올라가게 되면 창세기 3장 20절에 이제 도달하게 되는데요.
ನಾವು ಅದರ ಮೂಲವನ್ನೇ ಪತ್ತೆಹಚ್ಚಿದರೆ ನಾವು ಆದಿಕಾಂಡ ಅಧ್ಯಾಯ 3 ವಚನ 20ರಲ್ಲಿ ಕೊನೆಗೊಳ್ಳುತ್ತೇವೆ.
창세기 3장 20절에
ಆದಿಕಾಂಡ ಅಧ್ಯಾಯ 3 ವಚನ 20ನ್ನು ನೋಡೋಣ. ಅಧ್ಯಾಯ 3 ವಚನ 20.
3장 20절에 보시면 아담이 그 아내를 하와라 이름하였으니 그는 모든 산자의 뭐라고요?
ಆ ಮನುಷ್ಯನು ತನ್ನ ಹೆಂಡತಿಗೆ ಹವ್ವ ಎಂದು ಹೆಸರಿಟ್ಟನು, ಯಾಕಂದರೆ ಏನು? ಬದುಕುವವರೆಲ್ಲರಿಗೂ ಅವಳೇ ಮೂಲಮಾತೆ.
어미라.
ತಾಯಿ ಎಂಬ ಪದ ತಕ್ಷಣ ಬರುತ್ತದೆ.
어미라고 하는 것을 어머니로 바로 나오죠. 모든 산자의 어머니가 됨이더라 하고 있습니다.
ಆಕೆ ಬದುಕುವವರೆಲ್ಲರಿಗೂ ಮೂಲಮಾತೆಯಾದಳು.
예. 그럼 결국 이 하와부터 시작이 됐어요.
ಮುಕ್ತಾಯದಲ್ಲಿ ಜೀವವು ಹವ್ವಳಿಂದ ಪ್ರಾರಂಭವಾಯಿತು.
하와는 누구의 아내입니까?
ಹವ್ವ ಯಾರ ಹೆಂಡತಿ?
아담의 아내인데 성경은 그 아담을 그리스도라고 이렇게 표상을 하고 있습니다.
ಅವಳು ಆದಾಮನ ಹೆಂಡತಿ ಮತ್ತು ಸತ್ಯವೇದದಲ್ಲಿ ಆದಾಮನು ಕ್ರಿಸ್ತನನ್ನು ಸೂಚಿಸುತ್ತಾನೆ.
로마서 5장 14절의 말씀 같이 보겠습니다.
ರೋಮಾಪುರದವರಿಗೆ ಅಧ್ಯಾಯ 5 ವಚನ 14ನ್ನು ನೋಡೋಣ. ಅಧ್ಯಾಯ 5 ವಚನ 14ರಲ್ಲಿ ಹೀಗೆಂದು ಬರೆಯಲಾಗಿದೆ. ಆದರೂ ಆದಾಮನ ಕಾಲದಿಂದ ಮೋಶೆಯ ಕಾಲದವರೆಗೂ ಮರಣದ ಆಳಿಕೆಯು ನಡೆಯುತ್ತಿತ್ತು.
5장 14절의 말씀 보시면 그러나 아담으로부터 모세까지 아담의 범죄와 같은 죄를 짓지 아니한 자들 위에도 사망이 왕노릇하였나니 아담은 누구에 대한 표상이라고요?
ಆದಾಮನು ದೇವಾಜ್ಞೆ ಮೀರಿ ಮಾಡಿದ ಪಾಪಕ್ಕೆ ಸಮಾನವಾದ ಪಾಪವನ್ನು ಮಾಡದೆ ಇದ್ದವರ ಮೇಲೆಯೂ ಅದು ನಡೆಯುತ್ತಿತ್ತು. ಆ ಆದಾಮನು ಯಾರು? ಬರಬೇಕಾದ ಒಬ್ಬಾತನಿಗೆ ಸೂಚಕ ಪುರುಷನಾಗಿದ್ದಾನೆ.
오실 자 누구십니까? 그리스도에 대한 표상이라고 이렇게 말하고 있습니다.
ಬರಬೇಕಾದ ಒಬ್ಬಾತ ಯಾರು? ಅದು ಕ್ರಿಸ್ತನು.
그렇다면 그리스도 갱에는 분명 누가 있어야 됩니까?
ಹಾಗಾದರೆ ಕ್ರಿಸ್ತನೊಂದಿಗೆ ಯಾರು ಅಸ್ತಿತ್ವದಲ್ಲಿರಬೇಕು?
영적 아내인 하와의 존재가 분명히 있어야 되겠죠.
ಆಧ್ಯಾತ್ಮಿಕ ಹೆಂಡತಿಯಾದ ಹವ್ವಳು ಅಸ್ತಿತ್ವದಲ್ಲಿರಬೇಕು.
그래서 요한계시록 22장 보면 성령과 신부가, 성령은 아버지 하나님을 뜻하고 신부는 아버지의 아내를 뜻하고 있는데요.
ಆದ್ದರಿಂದ ಪ್ರಕಟಣೆ ಅಧ್ಯಾಯ 22ರಲ್ಲಿ ಆತ್ಮನೂ ಮದಲಗಿತ್ತಿಯೂ ಕಾಣಿಸಿಕೊಳ್ಳುತ್ತಾರೆ. ಆತ್ಮನು ತಂದೆ ದೇವರು ಮತ್ತು ಮದಲಗಿತ್ತಿ ಆತನ ಹೆಂಡತಿ. ಅವರು ತಂದೆ ದೇವರು ಮತ್ತು ತಾಯಿ ದೇವರು.
아버지와 아버지 아내, 영적인 그 상황에서 아버지 하나님과 어머니 하나님, 또 계시록 21장에도 어린 양과 어린 양의 아내, 다 똑같은 어떤 내용들이 이렇게 성경 가운데 기록되어 있더라는 것입니다.
ಅಲ್ಲದೆ ಪ್ರಕಟಣೆ 21ರಲ್ಲಿ ಯಜ್ಞದ ಕುರಿಯಾದಾತನು ಮತ್ತು ಯಜ್ಞದ ಕುರಿಯಾದಾತನ ಹೆಂಡತಿ ಕಾಣಿಸಿಕೊಳ್ಳುತ್ತಾರೆ. ಈ ಎಲ್ಲಾ ರೀತಿಯ ವಿಷಯಗಳು ಸತ್ಯವೇದದಲ್ಲಿ ದಾಖಲಾಗಿವೆ.
그래서 아담이 오실 자이신 그리스도의 표상이라고 한다면 그리스도의 아내 되시는 어머니 하나님에게 모든 산자의 뭐가 된다고요?
ಆದ್ದರಿಂದ ಆದಾಮನು ಕ್ರಿಸ್ತನನ್ನು ಸೂಚಿಸುತ್ತಾನೆ ಮತ್ತು ಆತನ ಪತ್ನಿಯಾದ ತಾಯಿ ದೇವರ ಕುರಿತು ಏನಾಗಿದೆ?
어미가 됨이더라.
ಬದುಕುವವರೆಲ್ಲರಿಗೂ ಅವಳೇ ಮೂಲಮಾತೆ.
다시 말해서 아담은 남성성을 지니신 우리 하나님을 표상하고 하와는 여성성을 지니신 우리 하나님을 표현하고 있습니다.
ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಹವ್ವಳು ಹೆಣ್ಣು ಸ್ವರೂಪದ ದೇವರನ್ನು ಸೂಚಿಸಿದರೆ ಆದಾಮನು ಗಂಡು ಸ್ವರೂಪದ ದೇವರನ್ನು ಸೂಚಿಸುತ್ತಾನೆ.
네. 그래서 하나님께서 이제 모든 인류 인생들을 당신의 사랑하는 그 자녀들을 부르시기 위해서 이 땅에 두 번째 오셨습니다.
ದೇವರು ತನ್ನ ಪ್ರೀತಿಯ ಮಕ್ಕಳಾದ ಇಡೀ ಮನುಕುಲವನ್ನು ಕರೆಯಲು ಎರಡನೆಯ ಸಾರಿ ಈ ಭೂಮಿಗೆ ಬಂದರು.
갈릴리 나사렛에서 복음 전파하셨고 2000년 전 육체를 처음 입으시고 이 땅에 오셨고, 무화과나무가 가지가 연하여지고 잎새들을 낸다는 그 예언에 맞추어서 1948년도에 침례를 또 받으시고 두 번째 이 땅 위에 복음의 그 사역을 또 시작하셨습니다.
2000 ವರ್ಷಗಳ ಹಿಂದೆ ಆತನ ಮೊದಲನೆಯ ಬರುವಿಕೆಯಲ್ಲಿ ಅವರು ಗಲಿಲಾಯದಲ್ಲಿ ಸುವಾರ್ತೆಯನ್ನು ಬೋಧಿಸಿದರು. ನಂತರ ಅಂಜೂರದ ಮರದ ಪ್ರವಾದನೆಯ ಪ್ರಕಾರ ಅವರು 1948ರಲ್ಲಿ ಮತ್ತೆ ದೀಕ್ಷಾಸ್ನಾನ ಹೊಂದಿ ಎರಡನೆಯ ಸಾರಿ ಸುವಾರ್ತೆಯ ಕಾರ್ಯವನ್ನು ಪ್ರಾರಂಭಿಸಿದರು.
그래서 47년 다윗의 생애를 마치시고 올리우신다는 예언 그대로
ಹಾಗಾದರೆ ದಾವೀದನ ಪ್ರವಾದನೆಯ ನೆರವೇರಿಕೆಯಲ್ಲಿ 37 ವರ್ಷಗಳ ಸುವಾರ್ತಾ ಸೇವೆಯನ್ನು ಪೂರ್ಣಗೊಳಿಸಿದ ನಂತರ ಅವರು ಸ್ವರ್ಗಾರೋಹಣರಾದರು.
올리우시면서 전 세계 모든 인류 인생들이 어머니를 깨닫고 어머니 품으로 전부 돌아오지 않으면 안 된다는 사실을 요한계시록 22장에서 이미 사도 요한을 통해서 일깨워주고 있습니다.
ಪ್ರಕಟಣೆ ಅಧ್ಯಾಯ 22ರಲ್ಲಿ ಅಪೊಸ್ತಲ ಯೋಹಾನನ ಮೂಲಕ ಲೋಕದ ಎಲ್ಲಾ ಜನರು ತಾಯಿ ದೇವರನ್ನು ಗುರುತಿಸಿ ಆಕೆಯ ಬಳಿಗೆ ಹಿಂತಿರುಗಬೇಕು ಎಂದು ಅವರು ನಮ್ಮನ್ನು ಎಚ್ಚರಗೊಳಿಸಿದರು.
계시록 22장 17절의 말씀.
ಪ್ರಕಟಣೆ ಅಧ್ಯಾಯ 22 ವಚನ 17ನ್ನು ನೋಡೋಣ. ಆತ್ಮನು ಮದಲಗಿತ್ತಿಯೂ ಬಾ ಅನ್ನುತ್ತಾರೆ.
성령과 신부가 말씀하시기를 오라 하시는도다.
ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ ತಂದೆ ಮತ್ತು ತಾಯಿ ಹೀಗೆಂದು ಹೇಳುತ್ತಾರೆ.
아버지와 어머니께서 말씀하시기를 어떻게 한다고요?
ಅವರು ಏನೆಂದು ಹೇಳುತ್ತಾರೆ? ನಾವು ಯಾರ ಬಳಿಗೆ ಹಿಂತಿರುಗಬೇಕು?
누구에게로요? 성령과 신부에게 다 돌아오라 하고 있습니다.
ನಾವು ಆತ್ಮನು ಮದಲಗಿತ್ತಿಯ ಬಳಿಗೆ ಹಿಂತಿರುಗಬೇಕು. ಇಡೀ ಮನುಕುಲವು ತಾಯಿಯನ್ನು ಅರಿತುಕೊಂಡಾಗ ನಂಬಿಕೆಯ ಪೂರ್ಣತೆಯನ್ನು ಸಾಧಿಸಬಹುದು.
우리 모든 인류 인생들이 어머니를 깨달아야 믿음의 완성을 이룰 수 있다는 그런 의미가 되겠습니다.
ನಾವು ತಂದೆ ಮತ್ತು ತಾಯಿಯನ್ನು ತಿಳಿದಾಗ ಮಾತ್ರ ನಾವು ತಂದೆ ಮತ್ತು ತಾಯಿಯ ಬಳಿಗೆ ಹಿಂತಿರುಗಲು ಸಾಧ್ಯ.
아버지를 알고 어머니를 알고 그랬을 때 아버지 어머니께로 다 돌아갈 수 있겠는데요. 성령과 신부가 말씀하시기를 오라 하시는도다.
ಆತ್ಮನು ಮದಲಗಿತ್ತಿಯೂ ಬಾ ಅನ್ನುತ್ತಾರೆ. ಕೇಳುವವನು ಬಾ ಅನ್ನಲಿ, ಬಾಯಾರಿದವನು ಬರಲಿ, ಇಷ್ಟವುಳ್ಳವನು ಜೀವಜಲವನ್ನು ಕ್ರಯವಿಲ್ಲದೆ ತೆಗೆದುಕೊಳ್ಳಲಿ.
듣는 자도 오라 할 것이요 목마른 자도 올 것이요 또 원하는 자는 값없이 생명수를 받을 것이다.
ಈ ಪುಸ್ತಕದ ಪ್ರವಾದನಾ ವಾಕ್ಯಗಳನ್ನು ಕೇಳುವ ಪ್ರತಿಯೊಬ್ಬನಿಗೆ ನಾನು ಹೇಳುವ ಸಾಕ್ಷಿಯೇನೆಂದರೆ, ಸತ್ಯವೇದದ ವಾಕ್ಯಗಳನ್ನು ಕೇಳುವ ಪ್ರತಿಯೊಬ್ಬನಿಗೆ ನಾನು ಹೇಳುವ ಸಾಕ್ಷಿಯೇನೆಂದರೆ, ಇವುಗಳಿಗೆ ಯಾವನಾದರೂ ಹೆಚ್ಚು ಮಾತುಗಳನ್ನು ತಂದುಹಾಕಿದರೆ ದೇವರು ಅವನ ಮೇಲೆ ಈ ಪುಸ್ತಕದಲ್ಲಿ ಬರೆದಿರುವ ಉಪದ್ರವಗಳನ್ನು ತಂದುಹಾಕುವನು.
내가 이 책의 예언의 말씀을 듣는 각인에게 증거하노니, 즉 이 성경의 말씀을 듣는 각인에게 증거하노니 만일 누구든지 이것들 외에 더하면 하나님이 이 책에 기록된 재앙들을 그에게 더하실 터이요 만일 누구든지 이 책의 예언의 말씀에서 제하여 버리면, 빼버리면 하나님이 이 책에 기록된 생명나무와 및 거룩한 성에 참여함을 제하여 버리시리라 했습니다.
ಯಾವನಾದರೂ ಈ ಪ್ರವಾದನಾ ಪುಸ್ತಕದಲ್ಲಿರುವ ಮಾತುಗಳಲ್ಲಿ ಒಂದನ್ನಾದರೂ ತೆಗೆದುಬಿಟ್ಟರೆ, ಯಾವನಾದರೂ ತೆಗೆದುಹಾಕಿದರೆ, ಈ ಪುಸ್ತಕದಲ್ಲಿ ಬರೆದಿರುವ ಪರಿಶುದ್ಧ ಪಟ್ಟಣದಲ್ಲಿಯೂ ಜೀವವೃಕ್ಷದಲ್ಲಿಯೂ ಅವನಿಗಿರುವ ಪಾಲನ್ನು ದೇವರು ತೆಗೆದುಬಿಡುವನು.
그렇다면 성령과 신부께서 오라고 하시는 이 말씀도 절대 빼거나 더할 수 없지요.
ನಮಗೆ ಬನ್ನಿ ಎಂದು ಹೇಳುವ ಆತ್ಮನು ಮದಲಗಿತ್ತಿಯ ವಾಕ್ಯಗಳನ್ನು ಬದಲಾಯಿಸಲು ಸಾಧ್ಯವಿಲ್ಲ.
이 땅에서 아버지를 찾고 어머니를 찾아서 참된 신앙의 완성이 이루어지는 어머니 품으로 다 모든 인류가 돌아와야만 됩니다.
ಇಡೀ ಮನುಕುಲವು ತಂದೆ ಮತ್ತು ತಾಯಿಯನ್ನು ಹುಡುಕಬೇಕು ಮತ್ತು ನಿಜವಾದ ನಂಬಿಕೆಯನ್ನು ಸಾಧಿಸುವ ತಾಯಿಯ ಬಳಿಗೆ ಹಿಂತಿರುಗಬೇಕು.
이사야 60장에 보면 내 아들들이 그 비치는 그 빛을 바라보고 다 돌아올 것이고 내 딸들이 안겨올 것이다.
ಯೆಶಾಯನು ಅಧ್ಯಾಯ 60ರಲ್ಲಿ ಬೆಳಕಿನಿಂದಾಗಿ ಗಂಡು ಮಕ್ಕಳು ದೂರದಿಂದ ಬರುತ್ತಾರೆ ಮತ್ತು ಹೆಣ್ಣು ಮಕ್ಕಳು ಕಂಕುಳಿನಲ್ಲಿ ಕುಳಿತು ಬರುತ್ತಾರೆ ಎಂದು ಪ್ರವಾದಿಸಲಾಗಿಲ್ಲವೇ?
그렇게 예언되어 있지 않습니까? 이사야 성경 60장에서 확인을 해보도록 합시다.
ಇದನ್ನು ಯೆಶಾಯನು ಅಧ್ಯಾಯ 60ರಲ್ಲಿ ದೃಢಪಡಿಸಿಕೊಳ್ಳೋಣ. ಅಧ್ಯಾಯ 60 ವಚನ 1.
60장 1절입니다.
ಏಳು, ಪ್ರಕಾಶಿಸು.
일어나라, 빛을 발하라. 자, 여기서 빛을 발하라고 하는 이 빛은 누구의 빛인지 한번 잘 주목해 보도록 합시다.
ಇಲ್ಲಿ ಅದು ಯಾರ ಬೆಳಕು ಎಂಬುದರ ಬಗ್ಗೆ ಗಮನಹರಿಸೋಣ.
이는 네 빛이 이르렀고 여호와의 영광이 네 위에 임하였음이라 하고 했습니다.
ನಿನಗೆ ಬೆಳಕು ಬಂತು, ಯೆಹೋವನ ತೇಜಸ್ಸು ನಿನ್ನ ಮೇಲೆ ಉದಯಿಸಿದೆ.
여기서 말하는 네 빛은 누구의 빛을 의미하죠?
ಇಲ್ಲಿ ನಿಮ್ಮ ಬೆಳಕು ಯಾರ ಬೆಳಕನ್ನು ಸೂಚಿಸುತ್ತದೆ? ಇದು ಯೆರೂಸಲೇಮಿನ ಬೆಳಕನ್ನು ಸೂಚಿಸುತ್ತದೆ.
그렇습니다. 예루살렘의 빛이죠.
ದೇವರು ನಮಗೆ ಯೆರೂಸಲೇಮಿನ ಬೆಳಕನ್ನು ಪ್ರಕಾಶಿಸಲು ಹೇಳಿದ ಕಾರಣವನ್ನು ವಚನ 2 ತೆಗೆಯುವುದರ ಮೂಲಕ ನೋಡೋಣ.
왜 하나님께서 예루살렘의 빛을 발하라고 하셨는지 2절에서 그 연유를 살펴보도록 합시다. 2절에 보라, 어두움이 땅을 덮을 것이다 하고 했습니다.
ವಚನ 2 ನೋಡೋಣ. ಇಗೋ, ಕತ್ತಲು ಭೂಮಿಯನ್ನು ಆವರಿಸಿದೆ. ಇಲ್ಲಿ ಇಂಗ್ಲಿಷ್ ಸತ್ಯವೇದದಲ್ಲಿ ಕತ್ತಲೆ ಭೂಮಿಯನ್ನು ಆವರಿಸುತ್ತದೆ ಎಂದು ಬರೆಯಲಾಗಿದೆ.
여기서 땅이라고 하는 것은 영문 성경에서 지구라고 이렇게 표현하고 있습니다.
ಕತ್ತಲೆ ಭೂಮಿಯನ್ನು ಆವರಿಸಿದೆ ಮತ್ತು ಕಾರ್ಗತ್ತಲು ಜನಾಂಗಗಳನ್ನು ಮುಚ್ಚಿದೆ.
어두움이 지구 전체를 다 덮고 있을 것이고 캄캄함이 만민을 가린다고 했습니다.
8 ಶತಕೋಟಿ ಜನರ ಆಧ್ಯಾತ್ಮಿಕ ಕಣ್ಣುಗಳು, ಕಿವಿಗಳು ಮತ್ತು ಹೃದಯಗಳು ಸಂಪೂರ್ಣವಾಗಿ ಆವರಿಸಲ್ಪಟ್ಟಿವೆ.
80억 인류 인생들의 모든 그 심령, 영적인 눈과 귀와 마음을 온전히 다 지금 가리고 있습니다. 어둠이 이 지구를 덮고 캄캄함이 만민을 가리고 오직 여호와께서 네 위에 임하실 것이며 그 영광이 네 위에 나타나리니.
ಇಗೋ, ಕತ್ತಲು ಭೂಮಿಯನ್ನು ಆವರಿಸಿದೆ, ಕಾರ್ಗತ್ತಲು ಜನಾಂಗಗಳನ್ನು ಮುಚ್ಚಿದೆ. ನಿನ್ನ ಮೇಲಾದರೂ ಯೆಹೋವನು ಉದಯಿಸುವನು, ಆತನ ತೇಜಸ್ಸು ನಿನ್ನಲ್ಲಿ ಕಾಣಿಸುವುದು.
3절입니다.
ವಚನ 3 ನೋಡಿ.
열방은 네 빛으로 열왕은 비치는 네 광명으로 어떻게 한다고요?
ಜನಾಂಗಗಳು ಏನಾಗುವವು? ನಿನ್ನ ಬೆಳಕಿಗೆ ನೆರೆಯುವವು, ಅರಸರು ನಿನ್ನಲ್ಲಿನ ಉದಯ ಪ್ರಕಾಶಕ್ಕೆ ಬರುವರು.
나올 것이다 하고 했습니다. 자, 열방은 네 빛으로 열왕은 비치는 네 광명으로 전부 이와 같이 다 나오게 될 것이다.
ಜನಾಂಗಗಳು ನಿನ್ನ ಬೆಳಕಿಗೆ ನೆರೆಯುವವು, ಅರಸರು ನಿನ್ನಲ್ಲಿನ ಉದಯ ಪ್ರಕಾಶಕ್ಕೆ ಬರುವರು. ಇದು ನೀವಾಗಲಿ ಹಾಗೂ ನಾನಾಗಲಿ ಹೇಳಿದ ಪ್ರವಾದನೆಯಲ್ಲ.
이것은 여러분들이 예언한 예언이 아닙니다.
ಅದನ್ನು ಯಾರು ಪ್ರವಾದಿಸಿದರು?
제가 예언한 예언도 아닙니다.
ದೇವರು.
누가 예언한 예언입니까? 하나님께서 하신 예언입니다. 4절의 말씀 보시면 네 눈을 들어 사면을 보라.
ವಚನ 4 ನೋಡೋಣ. ಕಣ್ಣೆತ್ತಿ ಸುತ್ತಲೂ ನೋಡು, ನಿನ್ನ ಮಕ್ಕಳೆಲ್ಲರೂ ಗುಂಪು ಕೂಡಿ ನಿನ್ನ ಬಳಿಗೆ ಸೇರುತ್ತಿದ್ದಾರೆ.
무리가 다 모여 네게로 오느니 네 아들들은 원방에 쏘겠고 네 딸들은 안기어 올 것이라.
ಗಂಡು ಮಕ್ಕಳು ದೂರದಿಂದ ಸಮೀಪಿಸುತ್ತಾರೆ, ಹೆಣ್ಣು ಮಕ್ಕಳು ಕಂಕುಳಿನಲ್ಲಿ ಕುಳಿತು ಬರುತ್ತಾರೆ. ನೀನು ನೋಡಿ ಕಳೆಗೊಳ್ಳುವಿ, ನಿನ್ನ ಹೃದಯವು ಅದರುತ್ತಾ ಉಬ್ಬುವುದು, ಏಕೆಂದರೆ ಸಮುದ್ರ ವ್ಯಾಪಾರ ಸಮೃದ್ಧಿಯು ನಿನ್ನ ಕಡೆಗೆ ತಿರುಗುವುದು, ಜನಾಂಗಗಳ ಐಶ್ವರ್ಯವು ನಿನಗೆ ದೊರೆಯುವುದು.
그때 네가 보고 희색을 발하며 네 마음이 놀라고 하청하리라. 이는 바다의 풍부가 네게로 돌아오며 열방의 재물이 네게로 옴이라 하고 했습니다. 자, 어떻게 했을 때 이 같은 일들이 벌어진다고 했습니까?
ಇದು ಯಾವಾಗ ಸಂಭವಿಸುತ್ತದೆ? ನಾವು ಬೋಧಿಸುವಾಗ, ಘೋಷಿಸುವಾಗ ಮತ್ತು ಕತ್ತಲೆಯಲ್ಲಿ ಆವರಿಸಿರುವ ಎಲ್ಲಾ ಜನಾಂಗಗಳಿಗೆ ಯೆರೂಸಲೇಮಿನ ಮಹಿಮೆಯ ಬೆಳಕನ್ನು ಪ್ರಕಾಶಿಸುವಾಗ.
예루살렘의 그 영광의 빛이 이 캄캄함으로 뒤덮여 있는 이 지구촌에 어떻게 할 때요? 다 전파되고 알려지고 그 영광의 빛을 발했을 때 저와 여러분들은 어머니라는 이름 앞에 정말 참 지난날에 하늘에서 지었던 그 모든 죄와 이 땅에서 지은 죄와 다 속죄함 받고 영원한 천국 고향으로 넉넉히 또 돌아갈 수 있는 우리 하늘 자녀들이 다 되어야 될 줄 믿습니다.
ತಾಯಿ ಎಂಬ ಹೆಸರಿನ ಮುಂದೆ ಪರಲೋಕದ ಮಕ್ಕಳಾದ ನಾವು ಪರಲೋಕದಲ್ಲಿ ಮತ್ತು ಈ ಭೂಮಿಯಲ್ಲಿ ಮಾಡಿದ ಎಲ್ಲಾ ಪಾಪಗಳಿಗೆ ಪರಿಹಾರವನ್ನು ಸ್ವೀಕರಿಸಿ ನಮ್ಮ ಪರಲೋಕದ ಮನೆಗೆ ಹಿಂತಿರುಗಲು ಸಾಧ್ಯವಾಗುತ್ತದೆ ಎಂದು ನಾನು ನಂಬುತ್ತೇನೆ.
네.
ನಮಗೆ ಜೀವ ನೀಡಲು ಆಕೆ ಅನುಭವಿಸಿದ ನೋವಿಗೆ ತಾಯಿ ಎಂಬ ಹೆಸರು ಜೀವಂತ ಸಾಕ್ಷಿಯಾಗಿದೆ.
어머니라는 그 이름은 우리를 고통으로 낳았다는 하나의 어떤 산 증거물입니다.
ಆಗ ತಾಯಿ ಎಂಬ ಹೆಸರನ್ನು ಗಳಿಸಬಹುದು.
그렇게 했을 때 얻어질 수 있는 이름이 어머니라는 이름입니다. 그냥 가볍게, 그냥 쉽게, 그냥 아무렇게나 만든 것이 아니지 않습니까?
ಆ ಹೆಸರನ್ನು ಸುಲಭವಾಗಿ ಗಳಿಸಲು ಸಾಧ್ಯವಿಲ್ಲ, ಅಲ್ಲವೇ?
그래서 어머니는 항상 내 인생의 전부이고 내 삶의 전부라고 우리들을 표현하셨습니다.
ಈ ಕಾರಣದಿಂದಲೇ ತಾಯಿ ನಮ್ಮನ್ನು ನನ್ನ ಜೀವನದಲ್ಲಿ ನೀವೇ ಸರ್ವಸ್ವ ಮತ್ತು ನನ್ನ ಏಕೈಕ ಕಾಳಜಿ ಎಂದು ವರ್ಣಿಸಿದರು.
우리도 또한 아버지, 어머니가 우리 삶의 전부가 될 수 있는 그런 올바른 그 신앙 속에서 하나님의 영광을 온 사마리아 땅끝까지 널리 증거하고 하나님의 그 가르침을 밝게 또 전파해서 시온의 형제 자매들이 어머니의 빛 가운데로 다 돌아올 수 있도록 안내할 수 있는 여러분과 제가 꼭 되시기를 부탁드리면서 말씀 마치도록 하겠습니다.
ನಾವು ಕೂಡ ತಂದೆ ಮತ್ತು ತಾಯಿ ನಮ್ಮ ಜೀವನದಲ್ಲಿ ಸರ್ವಸ್ವ ಎಂದು ಹೇಳಲು ಸಾಧ್ಯವಾಗಬೇಕು. ಈ ಮನಸ್ಥಿತಿಯೊಂದಿಗೆ ದೇವರ ಮಹಿಮೆಯನ್ನು ಲೋಕದಾದ್ಯಂತ ಹರಡೋಣ ಮತ್ತು ದೇವರ ಬೋಧನೆಗಳನ್ನು ತಲುಪಿಸೋಣ. ನಮ್ಮ ಚೀಯೋನಿನ ಎಲ್ಲಾ ಸಹೋದರ ಸಹೋದರಿಯರನ್ನು ತಾಯಿಯ ಬೆಳಕಿನೆಡೆಗೆ ಮುನ್ನಡೆಸುವವರಾಗಬೇಕು ಎಂದು ನಿಮ್ಮನ್ನು ಕೇಳಿಕೊಳ್ಳುತ್ತಾ ನಾನು ಈ ಪ್ರಸಂಗವನ್ನು ಮುಕ್ತಾಯಗೊಳಿಸಲು ಬಯಸುತ್ತೇನೆ. ಧನ್ಯವಾದಗಳು.
감사합니다.